ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ, ಕ್ರಿಕೆಟ್ ಅಪ್ಡೇಟ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ಮ್ಯಾಚ್ ಏನು ಗುರು, ಅದು ಬೆಂಕಿ ಮ್ಯಾಚ್ ಅಂತಲೇ ಹೇಳ್ಬೋದು. ಫಸ್ಟಿಗೆ ಸ್ಟಾರ್ಟಿಂಗ್ ಅಂತೂ ನಮ್ಮ ಬಾಲರ್ಸ್ ಅಂತೂ ಬಾಂಗ್ಲಾದೇಶದವ್ರನ್ನ ಹರಿದು ತಿಂತಾರೆ ಅಂತಲೇ ಹೇಳ್ಬೋದು. ಯಾಕಂದರೆ ಮೊಹಮ್ಮದ್ ಶಮಿ ಅಂತೂ ಬೆಂಕಿ ಬಾಲಿಂಗ್ ಅಂತಲೇ ಹೇಳ್ಬೋದು. ಮತ್ತು ಸ್ಟಾರ್ಟಿಂಗ್ ಬಂದ್ರೂಪಾಯಿನ 5 ವಿಕೆಟ್ನ ಕಬಳಿಸ್ಬಿಟ್ರು. ಓನ್ಲಿ 50 ದಾಟೋಟಗನ ಕಬಳಿಸ್ಬಿಟ್ಟಿದ್ರು 5 ವಿಕೆಟ. ಬೆಂಕಿ ಪ್ರದರ್ಶನ. ಆಮೇಲೆ ಬಂದಿದ್ದು ತಯ್ಯದ್ ಅವ್ರ ಕಡೆ ಅಂತ ಒಂದು 100 ಬರ್ತೈತಿ. ಆಮೇಲೆ ಅಲಿ ಅವ್ರ ಕಡೆ ಅಂತ ಒಂದು 68 ಬರ್ತೈತಿ. ಎಲ್ಲರೂ ಇಂಡಿಯಾ ಬಾಲಿಂಗ್ಗೆ ಸೋತೋಗಿದ್ದಾರೆ. ಆದರೆ ಇವರಿಬ್ಬರು ಮಾತ್ರ ಒಂದು ಸೆಂಚುರಿ ಮತ್ತು 68 ರನ್ಸನ್ನು ತೆಗೆದರು. ಮತ್ತು ಇಂಡಿಯಾ ಕಡೆ ಬರೋದಾದರೆ ಇಂಡಿಯಾದಂತೂ ಬೆಂಕಿ ಪ್ರದರ್ಶನ. ರೋಹಿತ್ ಶರ್ಮಾ ಮತ್ತು ಗಿಲ್ ಅವರು ಬೆಂಕಿ ಪ್ರದರ್ಶನ ಅಂತಲೇ ಹೇಳ್ಬೋದು. ಯಾಕಂದರೆ ಗಿಲ್ ಅವ್ರ ಕಡೆ ಅಂತ ಒಂದು 100 ಬರ್ತೈತಿ, ರೋಹಿತ್ ಶರ್ಮಾ ಅವರು 41 ರನ್ಸ್ ಬರ್ತೈತಿ. ಆಮೇಲೆ KL Rahul ಅವ್ರ ಕಡೆ ಅಂತ ಅವರು 41 ರನ್ಸ್ ಬರ್ತೈತಿ. KL Rahul ಅಂತೂ ಬೆಂಕಿ ಪ್ರದರ್ಶನ ಅವ್ರ ಕಡೆ ಅಂತೂ. Not out ಆಗಿ ಸೆಂಚುರಿನ ಬಾರಿಸಿ ಲಾಸ್ಟ್ ಮತ್ತು ಮ್ಯಾಚಿಗೆ ನಿಂದಿರ್ತಾರೆ. ಇವ್ರದ್ದು ಬೆಂಕಿ ಪ್ರದರ್ಶನ ಅಂತಲೇ ಹೇಳ್ಬೋದು. ಮತ್ತು ಇದನ್ನು ಇಂಡಿಯಾ ಮ್ಯಾಚ್ ಗೆದ್ದು ಬೆಂಕಿಯಾಗಿ ಇದನ್ನು ಮಾಡಿದೆ. ಮತ್ತು ಇನ್ನು ಬಾಲಿಂಗ್ ಕಡೆ ಬರೋದಾದರೆ ನಮ್ಮ ಬಾಲಿಂಗ್ ನೋಡ್ಕೊಂಬಂದ್ಬಿಡೋಣ. ನೋಡೋದಾದರೆ ಮೊಹಮ್ಮದ್ ಶಮಿ 53 ರನ್ಸ್ ಕೊಟ್ಟು 5 ವಿಕೆಟ್ನ ಕಬಳಿಸ್ತಾರೆ. ಮತ್ತು ಅದರೊಂದಿಗೆ 200 ವಿಕೆಟ್ಸ್ಗಳನ್ನ ಕೂಡ ODIನಲ್ಲಿ 200 ವಿಕೆಟ್ಸ್ಗಳನ್ನ ಇವರು ಕಂಪ್ಲೀಟ್ ಮಾಡ್ತಾರೆ. ಮತ್ತು ಹರ್ಷಿತ್ ರಾಣಾ ಕೂಡ 3 ವಿಕೆಟ್ ತೆಗಿತಾರೆ, 30 ರನ್ ಕೊಟ್ಟಿದ್ದಾರೆ ಓನ್ಲಿ. ಮತ್ತು ಇವರು ಕೂಡ ಬೆಂಕಿ ಪ್ರದರ್ಶನ ಅಂತಲೇ ಹೇಳ್ಬೋದು. ಅಕ್ಷರ್ ಪಟೇಲ್ ಬಗ್ಗೆ ಹೇಳೋದೇ ಇಲ್ಲ, ಯಾಕಂದರೆ ಮೇನ್ ವಿಕೆಟ್ನ ಇವರೇ ತೆಗೆದಿದ್ದಾರೆ. ಮತ್ತು ಅದು ಹೇಗೆ ಓನ್ಲಿ ವಿಕೆಟ್ ಕೀಪರ್ ಕೈಯಲ್ಲಿ ಕ್ಯಾಚ್ ಹೋಗಿದ್ದು. ಇವ್ರ ಕಡೆ ಅಂತೂ ಬೆಂಕಿ ಪ್ರದರ್ಶನ. ಇವತ್ತಿನ ವಿಡಿಯೋ ಇದಾಗಿತ್ತು. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನು ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಮುಗಿಸ್ತಾನೆ. Thank you so much ಎಲ್ಲರಿಗೂ. Love you all, bye, good night.